ಈಗ ನಿನ್ನೆ ಮಾಡಿರ್ತಕ್ಕಂಥ ಘಟನೆ ನಮ್ಗೇನ್ ಗಮನಕ್ಕೆ ಬಂದಿರಲಿಲ್ಲ. ನಾನು ಹೊಸಳ್ಳಿ ಗ್ರಾಮ ಪಂಚಾಯತಿಗೆ ನೂತನವಾಗಿ V S S N ಅಧ್ಯಕ್ಷರಾಗಿ ನೂತನವಾಗಿ ಮೊನ್ನೆ ಆಯ್ಕೆಯಾಗಿದ್ದೀನಿ. ಈಗ ನಿನ್ನೆ ನನಗೇನು ಮಾಹಿತಿ ಇಲ್ಲ, ಮಾಹಿತಿ ಇಲ್ ಇರಲಿಲ್ಲ, ನಾನು ಊರಲ್ಲಿ ಇರಲಿಲ್ಲ, ನನಗೆ ಮಾಹಿತಿ ಇಲ್ಲ, ಅದಾಗಿ ನನಗೇನು ಗೊತ್ತಾಗಲಿಲ್ಲ. ವಿಡಿಯೋ ನೋಡಿದಾಗ ಗೊತ್ತಾಯ್ತು. ಈಗ ಮೂರ್ತಣ್ಣವರು ಅವರು ವೈಯಕ್ತಿಕವಾಗಿ ಅವರು ಏನೋ ನಿಂದನೆ ಮಾಡಿದ್ದಾರೆ, ಇವರು ಬಂದು ಆಫೀಸಿಗೆ ಬಂದು ಇವರು ಅವ್ರ ಬಗ್ಗೆ ನಿಂದನೆ ಮಾಡಿದ್ದಾರೆ. ದಯವಿಟ್ಟು ಇದು ಬ್ಯಾಂಕು ಸಾರ್ವಜನಿಕರಿಗೆ ಅನುಕೂಲವಾಗ್ತಕ್ಕಂಥ ಸಾ ಬ್ಯಾಂಕ್ ಇದು. ದಯವಿಟ್ಟು ನಿಮ್ಮ ಟೀಪೆ ಟಿಪ್ಪಣಿಗಳಿಗನ್ನ ಇಲ್ಲಿ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ದಯವಿಟ್ಟು ಎಲ್ಲರಿಗೂ ಮನವಿ ಮಾಡ್ತೀನಿ. ನಿಮ್ಮ ವೈಯಕ್ತಿಕ ವಿಚಾರಗಳಿಗೆ ಈ ಬ್ಯಾಂಕಲ್ಲಿ ಬಂದು ಯಾರು ಪ್ರೆಸ್ ಮೀಟ್ ಮಾಡೋದೇ ಆಗಲಿ, ಯಾವುದೇ ಥರ ವಿಚಾರಣೆ ಮಾಡೋದಾಗ್ಲಿ ನಾವು ಇದಕ್ಕೆ ಅವಕಾಶ ಕೊಡೋದಿಲ್ಲ. ಇನ್ ಮುಂದೆ ದಯವಿಟ್ಟು ಮಾಡಬೇಡ್ರಿ ಯಾರು ಬಂದು. ಎಲ್ಲರನ್ನೂ ಪ್ರೀತಿಯಿಂದ ಮನವಿ ಮಾಡಿ ಕೇಳ್ಕೊಂತೀನಿ, ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ರಾಜಕೀಯನ ರಾಜಕೀಯವಾಗೇ ಮಾಡ್ಕೊಳ್ರಿ, ಬಿಟ್ರೆ ಸಹಕಾರ ಸಂಘಕ್ಕೆ ಯಾರು ಈ ತರ ಮಾಡಬೇಡ್ರಿ ಅಂತಂದೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಅವರಿಗೆ ನನ್ನ ನಮಸ್ಕಾರಗಳು. ಈಗ ಇಲ್ಲಿ ಏನೇ ನಡೀತಾ ಇರೋ ಈ ರಾಜಕೀಯ ಈ ಏನೇ ಪಕ್ಷಗಳಿದಾವೆ, ಈ ಯಾವುದಕ್ಕೂ ನನಗೂ ಯಾವ್ದು ಸಂಬಂಧ ಇಲ್ಲ. ವೈಯಕ್ತಿಕ ಏನ್ ವಿಚಾರಗಳು ಮಾತಾಡಿದ್ದಾರೆ, ಮಾತಾಡಿರೋ ವ್ಯಕ್ತಿಗೆ ಆಗ್ಲಿ, ಈಗ ನನ್ನ ಯಜಮಾನರಾದಂತ ಜಿ ಎನ್ ಮೂರ್ತಿಯವರಿಗೆ ಆಗ್ಲಿ, ರಾಜಕೀಯ ರಾಜಕೀಯಕ್ಕೆ ಮಾತ್ರ ಸೀಮಿತವಾಗಿರ್ಲಿ ಅನ್ನೋದು ನನ್ನ ಉದ್ದೇಶ. ಹೆಚ್ಚಿನ ಮಾತುಗಳು ಯಾವುದು ಬೇಡ. ಜನಕ್ಕೆ ಏನು ನಾವು ಶಕ್ತಿ ಸಾಮರ್ಥ್ಯ ಏನ್ ಯಾವ್ದ್ರಲ್ಲಿ ತೋರಿಸ್ಬೇಕಂದ್ರೆ, ನಾವು ಮಾಡೋ ಕೆಲಸ ಕಾರ್ಯಗಳಲ್ಲಿ ನಾವು ಒಬ್ರಿಗೆ ಮಾಡೋ ಏನು ಸಹಾಯ ಇರುತ್ತೆ ಅದನ್ನ ಜನ ಗುರುತಿಸ್ಬೇಕು. ಒಬ್ಬ ವ್ಯಕ್ತಿ ಬಗ್ಗೆ ಇನ್ನೊಬ್ರು ಮಾತಾಡೋದು, ಆ ವ್ಯಕ್ತಿ ಬಗ್ಗೆ ನಾವು ಮಾತಾಡೋದು ಅದು ಚೆನ್ನಾಗಿರಲ್ಲ. ಅವರು ದೊಡ್ಡವರಾಗ್ಲಿ ಮಾತಾಡಿದ್ದಾರೆ, ಅವ್ರು ಮಾತಾಡಿರೋ ವಿಷಯಗಳ ಬಗ್ಗೆ ಅವ್ರಿಗೆ ಮನವರಿಕೆ ಆಗ್ಬೇಕು. ನಾವು ಯಾರ ಬಗ್ಗೆ ಮಾತಾಡಿದೀವಿ, ಏನ್ ಮಾತಾಡಿದೀವಿ ಅನ್ನೋದು. ಹೆಚ್ಚು ಅದ್ರ ಬಗ್ಗೆ ಮಾತಾಡೋದ ಅವಶ್ಯಕತೆ ನನಗೆ ಬೇಡ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಇಷ್ಟಕ್ಕೆ ನಾನು ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಯಾರ ಬಗ್ಗೆ ಏನೇ ಮಾತಾಡ್ಬೇಕಾದ್ರೂನು ಒಂದು ಒಬ್ಬ ವ್ಯಕ್ತಿ ಸ್ಥಾನಮಾನದ ಬಗ್ಗೆ ಯೋಚನೆ ಮಾಡಿ, ಅವರ ರಾಜಕೀಯ ಭವಿಷ್ಯನೂ ಇರುತ್ತೆ, ಇವರ ರಾಜಕೀಯ ಭವಿಷ್ಯನೂ ಇರುತ್ತೆ, ಅದ್ರದ್ದು ಗಮನದಲ್ಲಿ ಇಟ್ಟುಕೊಂಡು ಮಾತಾಡಿದ್ರೆ ತುಂಬಾ ಒಳ್ಳೇದು.
ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಟ್ಸಾಪ್, ಫೇಸ್ಬುಕ್ಗಳಲ್ಲಿ ಅತ್ಯಂತ ಅವಾಚ್ಯವಾಗಿ ಒಬ್ಬರನ್ನೊಬ್ಬರನ್ನ ದೂಷಿಸುವಂತ ಒಂದು ಸನ್ನಿವೇಶ ಇವತ್ತು ತಾಲೂಕಿನ ಜನರನ್ನು ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ಜಿ ಎನ್ ಮೂರ್ತಿರವರ ಬಗ್ಗೆ ಮಾತನಾಡಿರುವಂಥದ್ದಾಗಿರ್ಬೋದು ಅಥವಾ ಜಿ ಎನ್ ಮೂರ್ತಿ ಬೇರೆಯವರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಆ ವಿಷಾದನೀಯ. ಯಾಕೆಂದ್ರೆ ಇವತ್ತು ಸಂಘ ಸಂಸ್ಥೆಗಳಿರುವಂಥದ್ದು ನಾವು ಯೋಚನೆ ಮಾಡಬೇಕು. ಬರಗೂರು ಸಹಕಾರಿ ಸಂಘದಲ್ಲಿ ನಾಲ್ಕೂವರೆ ಕೋಟಿ ಹಣವನ್ನು ತಂದು ಇವತ್ತು ಪ್ರತಿಯೊಬ್ಬ ಪಾಣಿದಾರನಿಗೆ, ಪಾಣಿಯನ್ನ ಪಡೆದಿರುವ ವ್ಯಕ್ತಿಗೆ ಲೋನನ್ನು ಕೊಟ್ಟು ಅತ್ಯಂತ ಸಹಕಾರವನ್ನು ನೀಡಿರುವಂತಹ ಬ್ಯಾಂಕ್ಗಳ ಬಗ್ಗೆ ಮಾತನಾಡುವಂಥದ್ದು ಆ ಬಹಳಷ್ಟು ಸೂಕ್ತ ಅಲ್ಲ ಅಂತ ನಾನಾದ್ರೂ ಭಾವಿಸ್ತಾ ಇದ್ದೇನೆ.
ದೊಡ್ಡ ವ್ಯಕ್ತಿಗಳು, ಈ ಇವ್ರು ಯಾರು ಸಾಮಾನ್ಯದ ವ್ಯಕ್ತಿಗಳಲ್ಲ, ಅಸಾಮಾನ್ಯ ವ್ಯಕ್ತಿಗಳು, ಸಾಮಾನ್ಯರು ಹೇಳುವಂತ ಸ್ಥಿತಿಯಲ್ಲಿರುವಂತ ಪರಿಸ್ಥಿತಿಗೆ ಇವತ್ತು ವೈರಲ್ ಆಗ್ತಾ ಇರ್ತಕ್ಕಂಥ ವಿಷಯಗಳನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ಆ ಜ ದಾರಿ ನಾವೇ ತಪ್ಪಿಸ್ತಾ ಇದ್ದೀವೋ, ಜನರೇ ದಾರಿ ತಪ್ಪಿದ್ದಾರೋ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತು ಮೂರ್ತಿರವರು ಮಾತಾಡಿರುವ ಏನಾದ್ರೂ ಮಾತುಗಳಲ್ಲಿ ನಿನ್ನೆ ಇದೇ V S S N Hosahalli ಬ್ಯಾಂಕಿಗೆ, ಸಹಕಾರಿ ಬ್ಯಾಂಕಿಗೆ ಬಂದು ಮೂರ್ತಿರವರು ಏನ ಎಷ್ಟು ಹಣವನ್ನ ಪಡೆದಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ತೆಗೆದುಕೊಂಡು ಹೋದಂತ ವ್ಯಕ್ತಿಗಳು ಇದು ಸಲ್ಲದ ಮಾತು. ಕಾರಣ ಏನಂದ್ರೆ, ಈಗ ಅಧ್ಯಕ್ಷರು ಮಾತನಾಡ್ತಾ ಹೇಳಿದ್ರು, ನನಗೆ ಆ ವಿಷಯ ಗೊತ್ತಿಲ್ಲ, ನಾನು ಆ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಬಂದು ಇದನ್ನ ತಡೆಯಕ್ಕಾಗಿಲ್ಲ ಅಂತ. ಸೆಕ್ರೆಟರಿಗಳಿಗೆ ಗೊತ್ತಿತ್ತು, ಇಲ್ಲಿಯ ಡೈರೆಕ್ಟರ್ಗಳಿಗೂ ಕೂಡ ಗೊತ್ತಿತ್ತು, ಪತ್ರಿಕಾ ಮಾಧ್ಯಮದಲ್ಲಿಯೂ ಕೂಡ ಇದು ಪ್ರಚಾರ ಆಗಿತ್ತು. ಸೊ ಈ ನಿಟ್ಟಿನಲ್ಲಿ ಅವರು ಇಲ್ಲಿ ಬಂದು ತಪಾಸಣೆ ಮಾಡೋ ಸಂದರ್ಭದಲ್ಲಿ ಯಾಕೆ ತಪಾಸಣೆ ಮಾಡ್ಲಿಕ್ಕೆ ಅವ್ರನ್ನ ಬಿಟ್ರು ಅನ್ನುವಂಥದ್ದು ಒಂದು ವಿಷಾದನೀಯ. ಇದೇನೇ ಇರ್ಲಿ ಇದೇನೇ ಇರ್ಲಿ ಇಲ್ಲಿ ಎರಡೂವರೆ ಕೋಟಿ ಹಣವನ್ನು, ಈಗ ಹಣ ಇಲ್ಲ ಅಂತ ಹೇಳ್ತಿದ್ದಾರೆ, ಇಲ್ಲಿ ಎರಡೂವರೆ ಕೋಟಿ ಹಣವನ್ನು ಅನುದಾನವನ್ನು ತರುವ ನಿಟ್ಟಿನಲ್ಲಿ ಜಿ ಎನ್ ಮೂರ್ತಿರವರ ಸಹಕಾರ ಇದೆ. ನಾನು ಅವ್ರ ಪರ ಮಾತಾಡ್ತಾ ಇಲ್ಲ, ಯಾವುದೋ ಒಬ್ಬ ವ್ಯಕ್ತಿಯ ಪರ ಮಾತಾಡ್ತಾ ಇಲ್ಲ. ಇಲ್ಲಿ ಆ, ನಾವು ಯೋಚನೆ ಮಾಡ್ಬೇಕು. ಈಗೇನು ಬಂದು ಅವಾಚ್ಯ ಶಬ್ದಗಳನ್ನು ನುಡಿದು ವೈರಲ್ ಮಾಡುವಂತ ವ್ಯಕ್ತಿಗಳು ಗಣ್ಯರಿದ್ದಾರೆ, ಅವರು ನಿಜವಾಗ್ಲೂ ನೋಡ್ಕೊಂಡು ಮಾತಾಡ್ಬೇಕು. ಸಮಾಜದಲ್ಲಿ ಬೇರೆಯವ್ರಿಗೆ ಒಳ್ಳೆ ಮೆಸೇಜ್ ಅನ್ನ ಕೊಡ್ಬೇಕಾಗುತ್ತೆ. ನಾನೇ ನಾವೇನ್ ಹೇಳೋದು ಅಂದ್ರೆ, ಇಲ್ಲಿ ಜಿ ಎನ್ ಮೂರ್ತಿರವರು ಏನ್ ಮಾತಾಡಿದ್ದಾರೆ ಅನ್ನೋದಕ್ಕಿಂತ ಅವ್ರನ್ನ ಪರಿಶೀಲನೆ ಮಾಡಿದಾಗ ಏನ್ ಕಂಡು ಬಂತು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನಾವು ಯೋಚನೆ ಮಾಡ್ಬೇಕು. ಈ ಸಂದರ್ಭ ನಾವು ಅವರಿವರನ್ನ ದೂಷಣೆ ಮಾಡುವಂತ ಸಂದರ್ಭಗಳಲ್ಲ ಇದು. ಕಾರಣ, ಯಾರೋ ನಿರ್ದೇಶಕರಾಗಿದ್ದಾರೆ, ಅವರು ವಿನ್ ಆಗಿದ್ದಾರೆ, ಸೋಲನ್ನ ನಾವು ಒಪ್ಕೋಬೇಕು, ಅದು ಸಹಜ. ಸೋತ್ ಮೇಲೆ ಒಂದು ಓಟ್ ಆಗ್ಲಿ ಎರಡು ಓಟ್ ಆಗ್ಲಿ ಒಪ್ಕೊಳ್ಬೇಕು, ಅದು ಸಹಜ. ಇನ್ ಮುಂದೆ ಈ ವೈರಲ್ ಆಗದಾಗೆ ಯಾರು ಇದಕ್ಕೆ ಇತಿಶ್ರೀ ಆಡ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.